ಧನ್ಯಳಾದಿನೇ ಧನ್ಯಳಾದಿನೇ ಧನ್ಯಳಾದಿನೇ.
ಕೊರವಿಯ ನೋಡಿ ಧನ್ಯಳಾದೆನ, ನಿನ್ನ ನೋಡಿ ನಾನು ಧನ್ಯಳಾದೆನ, ಧನ್ಯಳಾದೆನ, ಧನ್ಯಳಾದೆನ.
ಕೊರವಿಯ ನೋಡಿ ಧನ್ಯಳಾದಿನೇ, ನಿನ್ನ ನೋಡಿ ನಾನು ಧನ್ಯಳಾದಿನೇ, ಧನ್ಯಳಾದಿನೇ, ಧನ್ಯಳಾದಿನೇ.
ಧನ್ಯಳಾದಿನೇ ಕೊರವಿ, ನಿನ್ನ ರೂಪವ ನೋಡಿ ರಣ್ಣಿಸಿ ವಸತಿ ನೀನ ಕರೆಸಿದೇನೆ. ಧನ್ಯಳಾದೆನ ಕೊರವಿಯ ನೋಡಿ ಧನ್ಯಳಾದೆನ, ನಿನ್ನ ನೋಡಿ ನಾನು ಧನ್ಯಳಾದೆನ, ಧನ್ಯಳಾದೆನ, ಧನ್ಯಳಾದೆನ. ಕೊರವಂಜಿ, ನಿನ್ನ ನೋಡಿ ನಾನು ಧನ್ಯ ಧನ್ಯಳಾದೆ.
ದೊರ್ಶಾನೆ, ನನ್ನ ನೋಡಿ ಜಗತ್ತ ಧನ್ಯ ಆಗ್ತದ, ನೀ ಧನ್ಯ ಆಗುದಿನ ದೊಡ್ಡ ಮಾತಲ್ಲ. ಹೋಗು ಹೋಗು.
ಅದ್ಯಾವ್ದು ಕಣಗೇಡಿ
ನೋಡು ದೂತೆ, ಈಕಿನ ನೋಡಿ ಜಗತ್ತನ್ನ ಧನ್ಯ ಆಗ್ತದ ಅಂತ.
ಅದ ಕಣಗೇಡಿ ಇರ್ಬೇಕು ಯಾವ್ದು ಮತ್ತೇನು?
ಈಕಿನ ನೋಡಿ ಜಗತ್ತನ್ನ ಧನ್ಯ ಆಗ್ಬೇಕಾದ್ರೆ ಯಾರಿಂದ?
ಯಾರಿಂದಮ್ಮ?
ಆ ನನ್ನ ಪರಮಾತ್ಮರಿಂದ.
ತಮ್ಮ ಪರಮಾತ್ಮನಿಂದ.
ಈಕಿನ ನೋಡಿ ಜಗತ್ತನ್ನ ಧನ್ಯ ಆಗ್ಬೇಕಾದ್ರ ಈಕೇನು ಕೊರವಂಜಿ ಅಲ್ಲ, ಪರಮಾತ್ಮರ ಹೌದ.
ಆಗಬೇಕಾದ್ರ ಮತ್ತೆ ಯಾರ ಹತ್ತಿರ ನೀವು? ಬೆಕ್ಕಿನ ಕೃಷ್ಣ ಬರೀ ಎಲ್ಲಿನ ಬರ್ತಾವನ?
ಏ, ಇಲ್ಲಿ.
ಹೊಲ ಅಳಿಗಾಡ್ಸ್ ಗೊತ್ತು.
ಪ್ರಶ್ನೆ.
ಅಲ್ಲೇನದ?
ಹಾ.
ಅಲ್ಲೇನದ?
ಕೂಸದ ಅಲ್ಲ.
ಅವ ಕೂಸದಲ್ಲ.
ಹಾ.
ಮತ್ತೆ ಗಂಡ್ಮಕ್ಳು ಹೊಡ್ತಾರ ಹೆಣ್ಮಕ್ಳು? ಹೆಣ್ಮಕ್ಳು ಹೊಡ್ತಾರು.
ಹೆಣ್ಮಕ್ಳು ಆಡ್ತಾರ ಮತ್ತ.
ಗಂಡ್ಮಕ್ಳು ಹೊಡ್ತಾರ. ಗಂಡ್ಮಕ್ಳು ಹೊಡೆದ್ರೆ ಇಡಂಗಿಲ್ಲ ಕುರ್ನ.
ಏ, ಏನ್ ಹಾಕೋದು ಅವ್ರನ್ನ?
ಹೊರಗೆ ಕಟ್ಟಿಗೆ ಹೋಗುದು ಬಿಡುದು ಕುರ್ನ. ಬಿಡಬಾ ತೋರ್ಲಿ, ಒಂದ ಪ್ರಶ್ನೆ ಮಾಡಿಬಿಡು.
ಕೊರವಂಜಿ, ಏ ಕೊರವಿ, ಏನ ಮನಸ್ಸಿನಲ್ಲಿ ಇದ್ದಂತ ಮಾತು ಹೇಳಿ ಏನ?
ಕೇಳಿದ್ರೆ ಹೇಳೇನು?
ಅವಿಕ್ಕಿ ಸೊಕ್ಕ ಕೇಳಿದೇನು ದೂತೆ?
ಏನಾಯ್ತು ಬಾ?
ಏನ ಮನಸ್ಸಿನಲ್ಲಿ ಇದ್ದಂತ ಮಾತು ಹೇಳಿ ಏನ ಅಂದ್ರೆ ಕೇಳಿದ್ರೆ ಹೇಳೋಣ ಅಂತಾಳ.
ಬ್ಯಾಡಿಗಿನ ಎಬ್ಬಿಸೇ ಬಿಡ್ತಂದಪ್ಪ ನೀನ್.
ಕಳಿಸ್ಬಿಡಕಿನ ಹೋಗ್ಲಿ.
ಹೇಳ ಅನ್ನಿ ಸೋಮ, ಹೇಳ. ಯಾರ ಮನೆಗೆ ಬಂದನು, ಎಲ್ಲಿ ಕೂತನು, ಏನು ಮಾತಾಡಿದ್ರು ಕಬರಿ ಐತಿ. ಇದನ್ನ ಕೇಳಿದ್ರೆ ಹೇಳೇನು ಅತಿ ಆತು.
ಅಲ್ಲ, ಒಬ್ಬರು ಕೂಡ ಮಾತಾಡಬೇಕಾದ್ರೆ ನಿನಗೆ ಇದನ್ನ ಸಾಲಿ ಯಾರು ಕಲಿಸಿದ್ದಾರೆ?
ಅದರ ರೇಟ ಸರಿಯಾಗಿ ಸರು.
ಹಾ. ದೂತೆ.
ಹಾ.
ಅಲ್ಲ, ಈ ರೀತಿ ಮಾತಾಡೋ ಪದ್ಧತಿ ಇಲ್ಲ.
ಪದ್ಧತಿ. ನಮ್ಮ ನೋಡುವ ನಿನ್ನ ಪದ್ಧತಿ.
ನಿನ್ನಲ್ಲಿ ಇಲ್ಲ, ನಿಮ್ಮ ಅವನಲ್ಲಿ ಇಲ್ಲ.
ನಿನ್ನ ಪದ್ಧತಿ ಅಂದ್ರೆ ಏನು?
ನೀನು ನನ್ನ ಪದ್ಧತಿ ಅಂದ್ರೆ ಏನು?
ಮತ್ತ ನೀ ಏನ್ ಕೊಟ್ರೆ ಮಾತಾಡ್ತಿ?
ಏನು ಕೊಟ್ರೆ ಮಾತಾಡ್ತಾ ಇದ್ದೀನಿ?
ಇಷ್ಟು ಹೇಳಿ ನೋಡುವ, ಮುಂದೆ ವಿಚಾರ ಮಾಡ್ತಾನೆ.
ನನ್ನ ನಿಯಮಗಳೇನು?
ತಮ್ಮ ನಿಯಮಗಳದಾವ ನಾವು.
ಕೇಳಮ್ಮ.
ಬಿಟ್ರೆ ಚಂಚಕ ನೇಮ್ ಬರ್ತಾವೆ ನಾವು.
ಕೇಳು.
ಹ್ಮ್.
ಮಾನ.